ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು, ಕೊಡಗು ಉಸ್ತುವಾರಿ ಮತ್ತು ಮಾನ್ವಿ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೋಸರಾಜ್ ಅವರು, ಮಾನ್ವಿ ಶಾಸಕರಾಗಿರ್ತಕ್ಕಂಥ ಅಂಬಾಯಿ ಸಾವ್ಕಾರ್ ಅವರು, ಮೂವರು ಪೋತ್ನಾಳಲ್ಲೇ ಶಂಕುಸ್ಥಾಪನೆ ಹಾಸ್ಟೆಲ್ಗೆ ಶಂಕುಸ್ಥಾಪನೆ ನೆರವೇರಿಸ್ತಕ್ಕಂಥ ಕೆಲಸ ಮಾಡಿದ್ರು. ಬಗಲಾಗೆ ಹೊಲಗಳು ನಷ್ಟ ಆಗ್ಯಾವ, ನೀರೆಲ್ಲ ತುಂಬಾಗ್ಯಾವ. ಎರಡೆರಡು ಸಾರಿ ಮೂರ್ ಮೂರ್ ಸಾರಿ ಬೆತ್ತಿ ಬಿತ್ತಿದ್ರು ಇವತ್ತ ಏನಪ್ಪಾ ಅಂದ್ರೆ ಬಿತ್ತನೆ ಆಗಿಲ್ಲ, ನಾಟಿ ಆಗಿಲ್ಲ. ಇಷ್ಟೆಲ್ಲ ಇದ್ರು ಸಹ ಬಗಲಾಗ ಭೇಟಿ ಕೊಡ್ತಕ್ಕಂಥ ಕೆಲಸ ನಮ್ಮ ಉಸ್ತುವಾರಿ ಸಚಿವರುಗಳು ಇಬ್ರು, ಯಾರೋ ಬೋಸರಾಜ್ ಅವರು ಇರ್ಬೋದು, ಶರಣ್ ಪ್ರಕಾಶ್ ಪಾಟೀಲ್ ಅವರು, ನಮ್ಮ ಅಂಬಾಯಿ ಸಾವ್ಕಾರ್ ಅವರು ಮಾಡ್ಲಿಲ್ಲ.
ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ರೈತರ ಬೆಳೆ ಹಾನಿಗೆ ಪರಿಹಾರ ಹಾಗೂ ಸಾಲ ಮನ್ನಾ ಮಾಡುವಂತೆ ಒತ್ತಾಯಿಸಿ ಜೆಡಿಎಸ್ ಪಕ್ಷದಿಂದ ಪ್ರತಿಭಟನೆ. ಮಾನ್ವಿ ನಗರದ ಬಸವವೃತ್ತದಲ್ಲಿ ಜಾತ್ಯತೀತ ಜನತಾದಳ ಮಾನ್ವಿ ಮತ್ತು ಸಿರವಾರ ಘಟಕದ ವತಿಯಿಂದ ಅತಿವೃಷ್ಟಿಯಿಂದ ಹಾನಿಗೊಳಗಾದ ರೈತರ ಬೆಳೆಗಳಿಗೆ ಸೂಕ್ತ ಪರಿಹಾರ ಕೊಡುವಂತೆ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮೂಲಕ ಒತ್ತಾಯಿಸಿದರು. ನಂತರ ಬಸವವೃತ್ತದಲ್ಲಿ ಮಾನವ ಸರಪಳಿ ಮೂಲಕ ರಸ್ತೆ ತಡೆಯನ್ನ ನಡೆಸಿ ತಹಸೀಲ್ ಕಚೇರಿಯವರೆಗೆ ಪ್ರತಿಭಟನೆ ಮೆರವಣಿಗೆಯನ್ನ ಕೈಗೊಂಡು ಮುಖ್ಯಮಂತ್ರಿಗಳಿಗೆ ಗ್ರೇಡ್ ಟು ತಹಸೀಲ್ದಾರ್ ಅಬ್ದುಲ್ ವಾಹಿದ್ರವರ ಮೂಲಕ ಮನವಿ ಸಲ್ಲಿಸಿ ಮಾತನಾಡಿದ ಮಾಜಿ ಶಾಸಕರಾದ ರಾಜಾ ವೆಂಕಟಪ್ಪ ನಾಯಕ್ ಅವರು, ತಾಲೂಕಿನಲ್ಲಿ ಸುರಿಯುತ್ತಿರುವ ನಿರಂತರ ಮಳೆಯಿಂದಾಗಿ ಮಾನ್ವಿ ಮತ್ತು ಸಿರವಾರ ತಾಲೂಕುಗಳಲ್ಲಿ ರೈತರ ಬೆಳೆಗಳಾದ ಹತ್ತಿ ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತೇಳು ಹೆಕ್ಟೇರ್ ಹಾಗೂ ಜೋಳ ಇಪ್ಪತ್ತೆರಡು ಸಾವಿರದ ಎಂಟುನೂರ ಅರವತ್ತ್ಮೂರು ಹೆಕ್ಟೇರ್ ಮತ್ತು ತೊಗರಿ ಏಳ್ನೂರ ಇಪ್ಪತ್ತೈದು ಹೆಕ್ಟೇರ್ ಬೆಳೆ ಹಾನಿ ಸಂಭವಿಸಿದೆ. ಮಾನ್ವಿ ತಾಲೂಕಿನಲ್ಲಿ ಶಾಸಕರು ಹಾಗೂ ಅಧಿಕಾರಿಗಳು ರೈತರ ಕಷ್ಟಗಳಿಗೆ ಸ್ಪಂದಿಸಿಲ್ಲ. ಕೇವಲ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ತಾಲೂಕಿಗೆ ಆಗಮಿಸಿದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಆರ್ ಪಾಟೀಲ್ ಹಾಗೂ ಸಣ್ಣ ನೀರಾವರಿ ಸಚಿವರಾದ ಎನ್ ಎಸ್ ಬೋಸರಾಜ್ ಅವರು ಬೆಳೆ ಹಾನಿಯಾದ ರೈತರ ಜಮೀನುಗಳಿಗೆ ತೆರಳಿ ಬೆಳೆ ಹಾನಿ ಬಗ್ಗೆ ಪರಿಶೀಲನೆ ನಡೆಸದೆ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಇವರಿಗೆ ರೈತರ ಬಗ್ಗೆ ಸ್ವಲ್ಪನೂ ಸೌಜನ್ಯ ಕೂಡ ಇಲ್ಲ. ಮುಖ್ಯಮಂತ್ರಿಗಳು ಕೇವಲ ವೈಮಾನಿಕ ಸಮೀಕ್ಷೆ ನಡೆಸುವುದರಿಂದ ಬೆಳೆ ನಷ್ಟವಾಗಿರುವ ರೈತರ ಸಮಸ್ಯೆಗಳು ತಿಳಿಯುವುದಿಲ್ಲ. ರೈತರ ಜಮೀನುಗಳಿಗೆ ತೆರಳಿ ಪರಿಶೀಲಿಸಿದಾಗ ಮಾತ್ರ ನಿಜವಾದ ಬೆಳೆ ಹಾನಿ ತಿಳಿಯುವುದಕ್ಕೆ ಸಾಧ್ಯವಾಗುತ್ತದೆ. ಕೂಡಲೇ ಮುಖ್ಯಮಂತ್ರಿಗಳು ರೈತರ ಬೆಳೆ ಹಾನಿ ಸಮೀಕ್ಷೆ ನಡೆಸಿ ರೈತರಿಗೆ ಪ್ರತಿ ಎಕರೆಗೆ ಹತ್ತಿ ಬೆಳೆಗೆ ಮೂವತ್ತು ಸಾವಿರ ರೂಪಾಯಿ, ಜೋಳ ಬೆಳೆಗೆ ಮೂವತ್ತೈದು ಸಾವಿರ ರೂಪಾಯಿ, ತೊಗರಿ ಬೆಳೆಗೆ ಮೂವತ್ತು ಸಾವಿರದಂತೆ ಪರಿಹಾರ ಕೊಡಬೇಕು ಹಾಗೂ ರೈತರು ಸಹಕಾರಿ ಸಂಸ್ಥೆಗಳಲ್ಲಿ ಪಡೆದ ಬೆಳೆ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡಬೇಕು ಎಂದು ಆಕ್ರೋಶವಾಗಿ ಒತ್ತಾಯಿಸಿದರು.
ಮೂರು ತಿಂಗಳಿಂದ ಮಳೆ ಸುರಿತಾ ಇದೆ, ಬಹಳಷ್ಟು ಮಳೆ. ಇವತ್ತು ಏನ್ ನಮ್ಮ ಮಳೆ ವಾಡಿಕೆಗಿಂತ ಹೆಚ್ಚು ಮಳೆ ಬಂದ ಕಾರಣ ಇವತ್ತು ನಮ್ಮ ರೈತರು ಬೆಳೆದಂತ ಬೆಳೆ ಇವತ್ತ ಹತ್ತಿ, ಜೋಳ, ತೊಗರಿ ಎಲ್ಲ ನಷ್ಟಕ್ಕೆ ಒಳಗಾಗಿತ್ತು. ತಮ್ಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ನಮ್ಮ ರೈತ ಘಟಕದ ಅಧ್ಯಕ್ಷರು ಮೊದಲ ಶರಣಪ್ಪ ಗೌಡ್ರು ಇಲ್ಲ, ರೈತರ ಹೊಲಗಳು ರೈತರು ಬಹಳಷ್ಟು ನಷ್ಟಕ್ಕೊಳಗಾಗ್ಯಾರ, ಭೇಟಿ ಕೊಡತಕ್ಕಂಥ ಕೆಲಸ ಮಾಡಬೇಕು, ನಾವು ಹೊಲಗಳಿಗೆ ಹೋಗ್ಬೇಕಂತೇಳಿ ಅವರು ಪಾಪ ಒಂದು ಏನಪ್ಪ ಅವ್ರ ಮನವಿ ಮೇರೆಗೆ ನಾವೆಲ್ಲರೂ ಅಧ್ಯಕ್ಷರು ಎಲ್ಲ ನಮ್ಮ ಎರಡು ತಾಲೂಕಿನ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಇವತ್ತು ಹೊಲಗಳಿಗೆ, ಜಮೀನು, ರೈತರ ಜಮೀನುಗಳಿಗೆ ಭೇಟಿ ಕೊಡೋದ್ರ ಮೂಲಕ ಇವತ್ತು ನಷ್ಟಕ್ಕೊಳಗಾದ ರೈತರಿಗೆ ಧೈರ್ಯ ತುಂಬತಕ್ಕಂಥ, ಶಕ್ತಿ ತುಂಬತಕ್ಕಂಥ ಕೆಲಸ ಇವತ್ತು ನಾವು ಮಾಡಿದ್ದೀವಿ. ಇವತ್ತು ರೈತರು ಆ ಅಮ್ಮ ಒಂದ್ಸರಿ ಇದು ಯಾವುದು ಜೀನೂರು ದಾಟಿ ಹೋದ್ಗಳಿಗೆ ಒಬ್ಬ ಹೆಣ್ಮಗಳು ರೈತ ಮಹಿಳೆ ಹತ್ತು ಎಕರೆ ಆಯಮ್ಮ ಎಷ್ಟೇ ಹಾಕಿದೆಮ್ಮ ನೀನಂದ್ರೆ ಜೋಳ ಹಾಕಿನಪ್ಪ, ಹತ್ತು ಎಕರೆ ಎರಡನೇ ಸರಿ ಬಿತ್ತೀನಿ, ಎಲ್ಲ ನೀರು ಬಂದು ಮಳೆ ಬಂದು ಎಲ್ಲ ಏನಂದ್ರೆ ಕೊಳ್ತೋಗ್ಬಿಟ್ಟದ, ಎಲ್ಲ ಸಸಿನೇ ಬಂದಿಲ್ಲ ಅಂತೇಳಿ ಪಾಪ ಗೋಳಾಡಿದ್ಲ ಅಮ್ಮ. ಇವತ್ತ ನಾನು ಸರ್ಕಾರಕ್ಕೆ ಇವತ್ತ ಒತ್ತಾಯ ಮಾಡೋದಿಷ್ಟೇ, ಇವತ್ತ ರೈತರು ನೀವು ಮೊನ್ನೆ ನಮ್ಮ ಅಧ್ಯಕ್ಷರು ಹೇಳ್ದಂಗ ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು, ಕೊಡಗು ಉಸ್ತುವಾರಿ ಮತ್ತು ಮಾನ್ವಿ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೋಸರಾಜ್ ಅವರು, ಮಾನ್ವಿ ಶಾಸಕರಾಗಿರ್ತಕ್ಕಂಥ ಅಂಬಾಯಿ ಸಾವ್ಕಾರ್ ಅವರು, ಮೂವರು ಪೋತ್ನಾಳಲ್ಲೇ ಶಂಕುಸ್ಥಾಪನೆ ಹಾಸ್ಟೆಲ್ಗೆ ಶಂಕುಸ್ಥಾಪನೆ ನೆರವೇರಿಸ್ತಕ್ಕಂಥ ಕೆಲಸ ಮಾಡಿದ್ರು. ಬಗಲಾಗೆ ಹೊಲಗಳು ನಷ್ಟ ಆಗ್ಯಾವ, ನೀರೆಲ್ಲ ತುಂಬಾಗ್ಯಾವ, ಎರಡೆರಡು ಸಾರಿ ಮೂರ್ ಮೂರ್ ಸಾರಿ ಬೆತ್ತಿ ಬಿತ್ತಿದ್ರು ಇವತ್ತ ಏನಪ್ಪಾ ಅಂದ್ರೆ ಬಿತ್ತನೆ ಆಗಿಲ್ಲ, ನಾಟಿ ಆಗಿಲ್ಲ. ಇಷ್ಟೆಲ್ಲ ಇದ್ರು ಸಹ ಬಗಲಾಗ ಭೇಟಿ ಕೊಡ್ತಕ್ಕಂಥ ಕೆಲಸ ನಮ್ಮ ಉಸ್ತುವಾರಿ ಸಚಿವರುಗಳು ಇಬ್ರು, ಯಾರೋ ಬೋಸರಾಜ್ ಅವರು ಇರ್ಬೋದು, ಶರಣ್ ಪ್ರಕಾಶ್ ಪಾಟೀಲ್ ಅವರು, ನಮ್ಮ ಅಂಬಾಯಿ ಸಾವ್ಕಾರ್ ಅವ್ರು ಮಾಡ್ಲಿಲ್ಲ. ಆದ್ರೆ ನಾವು ರೈತರ ಕಷ್ಟನ ಇವತ್ತು ನಮ್ಮ ಮುಖಂಡರು, ನಮ್ಮ ರೈತ ಘಟಕದ ಅಧ್ಯಕ್ಷರು ಎಲ್ಲರೂ ಇವತ್ತ ರೈತರ ಕಷ್ಟಕ್ಕೊಳಗಾಗಿದ್ದಾರೆ, ಅವರಿಗೆ ಶಕ್ತಿ ತುಂಬತಕ್ಕಂಥ, ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಿ ಮಾಡ್ಬೇಕಂತೇಳಿ ಹೊಲಗಳಿಗೆ ನಾವೇ ಹೋಗ್ತಕ್ಕಂಥ ಕೆಲಸ ಮಾಡಿ ಎಲ್ಲರಿಗೆ ರೈತರಿಗೆ ಧೈರ್ಯ ತುಂಬತಕ್ಕಂಥ, ಶಕ್ತಿ ತುಂಬತಕ್ಕಂಥ ಕೆಲಸ ಇವತ್ತು ನಾವು ಮಾಡಿದ್ವಿ. ರೈತರು ನೋಡ್ರಿ, ನೀವು ಹತ್ತಿ ನೋಡ್ರಿ, ಕೈಗೆ ಬಂತು ಬಾಯಿಗೆ ಬಂದಿಲ್ಲ ಅಂತ ಪರಿಸ್ಥಿತಿ. ಇವತ್ತು ಹತ್ತಿ ಇನ್ನೊಂದು ಹತ್ತು ದಿನ ಹದಿನೈದು ದಿನದಾಗ ಎಲ್ಲ ಬಿಡ್ಸ್ಕೊಂಡ್ಬಿಡ್ತಿದ್ರು, ಒಂದು ಕ್ರಾಪ್ ಬಂದ್ಬಿಡ್ತಿತ್ತು. ಆದ್ರೆ ಇವತ್ತು ಏನಂದ್ರೆ ಎಲ್ಲ ಕೊಳೆತು ಎಲ್ಲ ಬಿಡ್ಸಕ್ ಬರ್ಲಾರ್ದಂಗ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಬಿಡ್ತು. ರೈತರು ಎಷ್ಟೋ ಸಾಲ ಮಾಡಿ ಇವತ್ತ ಬೆಳೆ ಬೆಳಿತಕ್ಕಂಥ ಕೆಲಸ ಆಗಿದೆ. ಇವತ್ತ ಹತ್ತಿ, ಇವತ್ತು ಜೋಳನೂ ನೋಡ್ತಾರೆ ನೀವು, ಜೋಳನೂ ಎಲ್ಲ ಕೊಳ್ತು ಹೋಗ್ಬಿಟ್ಟದ, ಇವತ್ತು ಬೆಳೆನೇ ಬಂದಿಲ್ಲ. ಇವತ್ತು ನಾವು ಈ ಈ ನಿಟ್ಟಿನಲ್ಲಿ ಮಾನ್ವಿ ತಾಲೂಕು ಮತ್ತು ಸಿರವಾರ ತಾಲೂಕಿನಲ್ಲಿ ಏನು ರೈತರು ನಷ್ಟಕ್ಕೊಳಗಾಗಿದ್ದಾರೆ, ಇವತ್ತು ರೈತರಿಗೆ ಸರ್ಕಾರ ಆದಷ್ಟು ಬೇಗನೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ. ಇವತ್ತು ನಾವು ಇವತ್ತ ನಮ್ಮ ಬೋಸರಾಜ್ ಅವರು ಮೊನ್ನೆ ನಿನ್ನೆ ಒಂದು ಹೇಳಿಕೆ ಕೊಟ್ಟರ, ನಾವು ಕಂದಾಯ ಸಚಿವರ ಜೊತೆಗೆ ಬೆಳೆ ನಷ್ಟ ಪರಿಹಾರದ ಬಗ್ಗೆ ಚರ್ಚೆ ಮಾಡ್ತೀವಿ. ಸ್ವಾಮಿ, ನೀವು ಚರ್ಚೆ ಮಾಡಿದ್ರಾಗ ಇಲ್ಲಿ ರೈತರ ಎಣ್ಣೆ ಕುಡಿ ಪರಿಸ್ಥಿತಿ ಬಂದದ. ಬೋಸರಾಜ್ ಅವರೇ, ಶರಣ್ ಪ್ರಕಾಶ್ ಪಾಟೀಲ್ ಅವರೇ, ನೀವು ರೈತರ ಜಮೀನುಗಳಿಗೆ ಹೋಗ್ರಿ, ರೈತರು ಎಷ್ಟು ನಷ್ಟಕ್ಕೊಳಗಾಗಿದ್ದಾರೆ, ಎಲ್ಲೆಲ್ಲಿ ನಷ್ಟ, ಯಾವ ಯಾವ ಬೆಳೆಗಳು ನಷ್ಟ ಆಗ್ಯಾವ ಅದನ್ನ ಸರ್ಕಾರ ಗಮನಕ್ಕೆ ತಗೊಂಬರ್ರಿ. ಬರೇ ಅಲ್ಲಿ ವಿಧಾನಸೌಧದಲ್ಲಿ ಕುಂತು ನಾವು ರೈತರ ಜೊತೆ ಏನೋ ಸಚಿವರ ಜೊತೆಗೆ ಚರ್ಚೆ ಮಾಡ್ತೀವಿ, ಕಂದಾಯ ಸಚಿವರ ಜೊತೆಗೆ ಅಂದ್ರೆ ಆಗೋದಿಲ್ಲ. ರೈತರು ಇಲ್ಲಿ ಎಷ್ಟು ನಷ್ಟಕ್ಕೊಳಗಾಗಿದ್ದಾರೆ ಅಧಿಕಾರಿಗಳಿಗೆ ನಿರ್ದೇಶನ ಕೊಡ್ರಿ ನೀವು. ಇವತ್ತು ತಾಲೂಕಾ ದಂಡಾಧಿಕಾರಿಗಳು, ತಹಸೀಲ್ದಾರ್ ಅವ್ರಿಗೆ ಇರ್ಬೋದು, ಡಿ ಸಿ ಅವ್ರಿಗೆ ಇರ್ಬೋದು, ಎ ಸಿ ಅವ್ರಿಗೆ ಇರ್ಬೋದು, ಅವರಿಗೆ ಅಧಿಕಾರಿಗಳಿಗೆ, ವಿ ಎಗಳಿಗೆ, ಆರ್ ಐಗಳಿಗೆ ನಿರ್ದೇಶನ ಕೊಡ್ರಿ. ಎಲ್ಲೆಲ್ಲಿ ಸರ್ವೆ ಮಾಡಿಸ್ರಿ, ಆದಷ್ಟು ಬೇಗನೆ ಸರ್ವೆ ಮಾಡಿ ಎಷ್ಟು ಬೆಳೆ ನಷ್ಟ ಆಗಿದೆ ಇಮಿಡಿಯೇಟ್ ಆಗಿ ಅವರಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಪ್ರತಿ ಎಕರೆಗೆ ಪರಿಹಾರ ಕೊಡೋದ್ರ ಮೂಲಕ ಅವ್ರನ್ನ ಜೀವವನ್ನ ರಕ್ಷಣೆ ಮಾಡ್ತಕ್ಕಂಥ, ಅವರಿಗೆ ಧೈರ್ಯ ತುಂಬತಕ್ಕಂಥ, ಶಕ್ತಿ ತುಂಬತಕ್ಕಂಥ ಕೆಲಸ ಈ ರಾಜ್ಯ ಸರ್ಕಾರ ಮಾಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಂಡು, ಇವತ್ತ ನೀವನ್ನೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ವೈಮಾನಿಕ ಸಮೀಕ್ಷೆ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಗುಲ್ಬರ್ಗಾ ಜಿಲ್ಲೆಯಲ್ಲಿ ವೈಮಾನಿಕ ಸಮೀಕ್ಷೆ. ಇವತ್ತ ವೈಮಾನಿಕ ಸಮೀಕ್ಷೆ ಮಾಡಿದ್ರೆ ಸಾಲದಿಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ, ಬರೀ ಮೈಸೂರು ಗುಲ್ಬ ಬೆಂಗಳೂರಲ್ಲಿ ಇದ್ರೆ ಸಾಲದು. ಇವತ್ತ ಉತ್ತರ ಇದರ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ರೈತರು ಮಳೆಯಿಂದ ಅತಿವೃಷ್ಟಿಯಿಂದ ಬಹಳಷ್ಟು ನಷ್ಟಕ್ಕೊಳಗಾಗಿದ್ದಾರೆ. ಅವ್ರನ್ನ ನೀವು ಏನಪ್ಪಾ ಅಂದ್ರೆ ಫೀಲ್ಡಿಗೆ ಇಳಿದು ಇವತ್ತು ಏನಪ್ಪಾ ಅಂದ್ರೆ ಹೊಲಗಳಿಗೆ ಭೇಟಿ ಕೊಡೋದ್ರ ಮೂಲಕ ಅದನ್ನ ವೀಕ್ಷಣೆ ಮಾಡಿ ಅವರಿಗೆ ಧೈರ್ಯ ತುಂಬತಕ್ಕಂಥ, ಶಕ್ತಿ ತುಂಬತಕ್ಕಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು, ಇವತ್ತು ಕುಮಾರಸ್ವಾಮಿ ಅವರು ಈ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಏನಪ್ಪಾ ಅಂದ್ರೆ ಈ ಸುಮಾರು ಹದಿನೆಂಟು ನೂರು ಜನ, ಎರಡು ಸಾವಿರ ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಅದಾದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ರು, ನಾವು ಶಾಸಕರಾದಿವಿ. ಇವತ್ತು ನಾವು ಯಾರು ಒಂದ್ ರೂಪಾಯಿ ಸಾಲ ಮನ್ನಾ ಮಾಡ ಅಂತ ಕೇಳಿಲ್ಲ ರೈತರು. ಇಪ್ಪತ್ತೈದು ಸಾವಿರ ಕೋಟಿ ರೈತರು ಸಾಲ ಮನ್ನಾ ಮಾಡಿದ್ದು ತಮಗೆಲ್ಲ ಇಪ್ಪತ್ತೈದು ಸಾವಿರ ಕೋಟಿ. ಇವತ್ತ ಅದಕ್ಕಿಂತಲೂ ದುಸ್ಥಿತಿ ರೈತರು ಒದಗಿ ಬಂದದ. ನೀವೇನ್ ಮಾಡ್ತೀರೋ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಮಾನ್ವಿ ತಾಲೂಕಾ, ಸಿರವಾರ ತಾಲೂಕಾ ಜೆಡಿಎಸ್ ಪಕ್ಷದ ವತಿಯಿಂದ ಎಲ್ಲ ಕಾರ್ಯಕರ್ತ ಮುಖಂಡರು, ರೈತರ ಮುಖಾಂತರ ಮುಖಾಂತರ ತಮಗೆ ಮನವಿ ಮಾಡ್ಕೊಂತೀವಿ. ಘನತವೆತ್ತ ಮುಖ್ಯಮಂತ್ರಿಗಳಿಗೆ ರೈತರಿಗೆ ಆದಷ್ಟು ಬೇಗನೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಅದ್ರ ಜೊತೆಗೆ ಸಂಪೂರ್ಣ ಸಾಲ ಮನ್ನಾ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು ಈ ಸರ್ಕಾರ ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.
ಈ ಸಂದರ್ಭದಲ್ಲಿ ಜೆಡಿಎಸ್ ಮಾನ್ವಿ ತಾಲೂಕು ಅಧ್ಯಕ್ಷರಾದ ಈರಣ್ಣ ಮರ್ಲಟ್ಟಿ ಪೋತ್ನಾಳ್, ಸಿರವಾರ ತಾಲೂಕು ಅಧ್ಯಕ್ಷರಾದ ಟಿ ಮಲ್ಲಿಕಾರ್ಜುನ್ ಪಾಟೀಲ್ ಬಲಟ್ಗಿ, ಹಿರಿಯ ಪುರಸಭೆ ಸದಸ್ಯರಾದ ರಾಜಾ ಮಹೇಂದರ್ ನಾಯ್ಕ್, ರಾಜ್ಯ ಜೆಡಿಎಸ್ ಯುವ ಘಟಕದ ಉಪಾಧ್ಯಕ್ಷರಾದ ರಾಜಾ ರಾಮಚಂದ್ರ ನಾಯ್ಕ್, ನಗರ ಘಟಕ ಅಧ್ಯಕ್ಷರಾದ ಎಚ್ ಮೌನೇಶ್ ಗೌಡ, ತಾಲೂಕು ಜೆಡಿಎಸ್ ರೈತ ಘಟಕದ ಅಧ್ಯಕ್ಷರಾದ ಶರಣಪ್ಪ ಗೌಡ ಮದ್ಲಾಪುರ್, ನಾಗರಾಜ್ ಭೋಗವತಿ, ತಾಲೂಕು ಉಪಾಧ್ಯಕ್ಷರಾದ ಶಶಿಧರ್ ಗೌಡ ನಿರ್ಮಾನ್ವಿ, ಶಂಕರಗೌಡ ಸಂಗಾಪುರ್, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಭಾಷಾ ಸಾಬ್, ಹಿಂದುಳಿದ ಜಾತಿಗಳ ವಿಭಾಗದ ಘಟಕದ ಅಧ್ಯಕ್ಷರಾದ ಲಕ್ಷ್ಮಣ್ ಯಾದವ್, ಎಸ್ಟಿ ಘಟಕದ ಅಧ್ಯಕ್ಷ ವಿಜಯ್ ಕುಮಾರ್, ನಗರ ಯುವ ಘಟಕದ ಅಧ್ಯಕ್ಷ ಎಂ ಡಿ ಉಸ್ಮಾನ್, ಪುರಸಭೆ ಸದಸ್ಯರಾದ ಶರಣಪ್ಪ ಮೇಧಾ, ಮುಖಂಡರಾದ ಮಲ್ಲಪ್ಪ ಹೂಗಾರ್, ಜುಲ್ಪಿ ಹಳ್ಳಪ್ಪ ನಾಯ್ಕ್, ಶ್ರೀಧರ್ ಸ್ವಾಮಿ, ಸುಬಾನ್ ಬೇಗ್, ಸುಗರಯ್ಯ ಸ್ವಾಮಿ, ಜಸ್ವಾನ್ ಸೇಠ್, ಮೌನೇಶ್ ನಾಯ್ಕ್, ಬಸವನಗೌಡ ಉಟಕ್ನೂರ್, ಹಾಸಿಂ ಚಿಕಲ್ಪರ್ವಿ, ನುಸ್ರತ್, ಯಲ್ಲಪ್ಪ ನಾಯ್ಕ್, ವೀರೇಶ್ ವಿಶ್ವಕರ್ಮ ಹಾಗೂ ನೂರಾರು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.